10 ಗುಂಟೆ ಜಾಗದಲ್ಲಿ ನೀವು 1,000 ಗಿಡದಷ್ಟು ಗಿಡವನ್ನು ನಾಟಿ ಮಾಡ್ಕೊಳ್ಬಹುದಾಗಿದೆ.
ಓಹೋ ಹೋ, ಬರೀ 10 ಗುಂಟೆಯಲ್ಲಿ ಒಂದು.
ನಾವು ಹಾಗೆ ಫ್ಲಫಿಂಗ್ ಮಾಡ್ಕೊಂಡು ಬಿಟ್ಟಾಗ ಅದು ಎಕ್ಸ್ಪೋಸ್ ಆಗಿಬಿಡುತ್ತೆ. ಮಣ್ಣು ಮುಚ್ಚಿರೋ ಮಣ್ಣು ಎಕ್ಸ್ಪೋಸ್ ಆಗಿ ಅದರಲ್ಲಿ ಇರುವಂತಹ ಹುಳು ಹುಪ್ಪಟೆಗಳು ಮೇಲ್ಗಡೆ ಬರುತ್ತೆ. ಸೊ ಅದಕ್ಕೆ ಇಂತಿಷ್ಟು ಆರ್ದ್ರತೆ ಇರಬೇಕು, ಇಂತಿಷ್ಟು ಉಷ್ಣಾಂಶ ಇರಬೇಕು ಅಂತ ಇರುತ್ತೆ.
ಹ್ಮ್
ಅಂತ ಉಷ್ಣಾಂಶವನ್ನು ನಾವು ಒಂದು ಪಾಲಿ ಹೌಸ್ಗಳನ್ನು ಮಾಡಿಕೊಂಡು ಅದರಲ್ಲಿ ನಾವು ಕ್ರಿಯೇಟ್ ಮಾಡೋ ಪ್ರತಿ ಒಂದು ಸಂಚಿಕೆಯಲ್ಲಿ ಹೇಳ್ತಾನೆ ವೀಕ್ಷಕರೇ, ಕಾಶ್ಮೀರದಲ್ಲಿ ಬೆಳೆಯುವಂಥ ಆ್ಯಪಲ್ಲು ನಮ್ಮ ಕರ್ನಾಟಕದಲ್ಲಿ ಬೆಳೀತಾ ಇದ್ದಾರೆ. ವಿಜ್ಞಾನ ಮತ್ತು ಬೇರೆ ಬೇರೆ ಅದರ ಒಂದು ಗಾತ್ರ, ಅದರ ಆಕಾರ, ಅದರ ಒಂದು ಟೇಸ್ಟು, ಅದರ ಸ್ಮೆಲ್ಲು, ಅದರ ತೀಕ್ಷ್ಣತೆ, ಇಂತಹ ಒಂದು ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಗಾಳಿಯಲ್ಲಿ ಆರ್ದ್ರತೆ ಇರುವಂತಹ ಒಂದು ವಾತಾವರಣ ಸೂಕ್ತ.
ಹ್ಮ್ ಹ್ಮ್
ಮತ್ತು ಮಣ್ಣಿನ ಒಂದು ಗುಣಧರ್ಮ ಹೇಳಬೇಕಂತ ಹೇಳಿದ್ರೆ ಮಾಡಿದ್ರು ಸಾಲ್ತಾನೆ ಇಲ್ಲ. ದಿನದಿಂದ ದಿನ, ದಿನದಿಂದ ದಿನ ಇದರ ಒಂದು ಬೇಡಿಕೆ ಏರ್ತಾನೆ ಇದೆ. ಸೊ ಹಾಗಾಗಿ ಇದರ ಒಂದು ಕೃಷಿ ಮಾಡುವಂಥದ್ದು.
ಹೆಲೋ ಹೈ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Krishi Kalyana. ವೀಕ್ಷಕರೇ, ಸಾಮಾನ್ಯವಾಗಿ ಎಲ್ಲರೂ ವೀಳ್ಯದೆಲೆ ಬಗ್ಗೆ ಪರಿಚಯ ಇದ್ದೇ ಇದೆ. ಎಲ್ಲರೂ ಕೂಡ ಹಳ್ಳಿ ಆಗಲಿ ಅಥವಾ ಪಟ್ಟಣ ಆಗಲಿ ಎಲ್ಲರೂ ಕೂಡ ಒಂದು ವೀಳ್ಯದೆಲೆಯನ್ನ ಬಳಸ್ತಾರೆ. ಹಾಗಾಗಿ ನಮ್ಮ ದೇಶ ಈ ಒಂದು ವೀಳ್ಯದೆಲೆಗೆ ತುಂಬಾ ದೊಡ್ಡ ಮಾರ್ಕೆಟ್ ಆಗಿದೆ. ಹಾಗೇನೆ ಇದರಲ್ಲಿ ಲಾಭನೂ ಕೂಡ ಅಷ್ಟೇ ಇದೆ ವೀಕ್ಷಕರೇ. ಇದರಲ್ಲಿ ಕಡಿಮೆ ಜಾಗದಲ್ಲೂ ಕೂಡ ನಾವು ಲಕ್ಷಗಟ್ಟಲೆ ಆದಾಯವನ್ನು ನಾವು ಗಳಿಸ್ಕೋಬಹುದು. ಹಾಗೆ ಓಪನ್ ಫೀಲ್ಡಲ್ಲೂ ಇದರ ಕೃಷಿಯನ್ನ ಮಾಡಬಹುದು. ಹಾಗೆ ನಾವು ಶೇಡ್ಗಳಲ್ಲಿ ಕೂಡ ಇದರ ಕೃಷಿಯನ್ನ ಮಾಡಬಹುದು. ಹಾಗಾಗಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ವೀಳ್ಯದೆಲೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಂದಿದ್ದೇವೆ. ನಮ್ಮ ಜೊತೆಗೆ ಈ ವೀಳ್ಯದೆಲೆಯ ಕೃಷಿಯನ್ನು, ಅದರ ಒಂದು ವಿಸ್ತಾರವಾಗಿ ಅದರ ಒಂದು ಪರಿಚಯವನ್ನು, ಅದರ ನಾಟಿ ಪದ್ಧತಿಯನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ನಮ್ಮ ಜೊತೆಗೆ ಇದ್ದಾರೆ ಇವತ್ತು ಸ್ಟ್ಯಾನಿ ಡಿಸಾ ಅವರು. ಬನ್ನಿ ವೀಕ್ಷಕರೇ, ಅವರೊಂದಿಗೆ ಮಾತಾಡೋಣ. ಹಲೋ ಸ್ಟ್ಯಾನಿ ಡಿಸಾ ಅವರೇ, ನಮಗೆ ಒಂದು ನಮ್ಮ ರೈತರಿಗೆ ಒಂದು ವೀಳ್ಯದೆಲೆ ಬಗ್ಗೆ ಒಂದಿಷ್ಟು ಮಾಹಿತಿ ನಿಮ್ಮಿಂದ ಬೇಕಾಗಿ ನಾನು ಕೇಳ್ಕೊಳ್ತೇನೆ.
ಖಂಡಿತವಾಗಿ ಮಾಹಿತಿಯನ್ನು ಕೊಡ್ತೇನೆ.
ಈ ವೀಳ್ಯದೆಲೆ ಬಗ್ಗೆ ಒಂದಷ್ಟು ಪರಿಚಯ ನಮ್ಮ ರೈತರಿಗೆ ಮಾಡಿಕೊಡ್ತೀರಾ?
ನೋಡಿ, ಈ ವೀಳ್ಯದೆಲೆ ಪರಿಚಯನ ಮಾಡಿಕೊಡ್ಬೇಕಂತ ಇಲ್ಲ, ಎಲ್ಲ ಜನರಿಗೆ ಗೊತ್ತೇ ಇದೆ ವೀಳ್ಯದೆಲೆ ಯಾವ ರೀತಿಯಾಗಿ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಚಿಕ್ಕ ಮಕ್ಕಳಿಂದ ಹಿಡಿದು ಒಂದು ಮುದುಕರು ಸಹ ಇದರ ಒಂದು ಉಪಯೋಗನ ಮಾಡ್ತಾ ಇದ್ದಾರೆ. ಹಾಗೆ ಕೂಡ ಇದನ್ನ ತಾಂಬೂಲವಾಗಿ ತಿಂತಾರೆ. ಹಾಗೆ ಕೂಡ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವೀಳ್ಯದೆಲೆಗೆ ಒಂದು ಉತ್ತಮವಾದಂತಹ ಒಂದು ಸ್ಥಾನಮಾನ, ಅದಕ್ಕೆ ಅದರದ್ದೇ ಆದಂತಹ ಒಂದು ಗೌರವ ಇದೆ. ಹಾಗೆ ಕೂಡ ಆಯುರ್ವೇದಿಕ್ ಔಷಧಿಗಳಲ್ಲಿ ಕೂಡ ಇದನ್ನು ಬಳಸ್ತಾರೆ. ಸೊ ಹಾಗಾಗಿ ನಮ್ಮ ಭಾರತ ಮಾರುಕಟ್ಟೆಗೆ ಇದು ನಾವು ಎಷ್ಟು ಬೆಳೆದು ಎಷ್ಟು ಪೂರೈಕೆ ಮಾಡಿದ್ರೂ ಸಾಲ್ತಾನೆ ಇಲ್ಲ. ದಿನದಿಂದ ದಿನ, ದಿನದಿಂದ ದಿನ ಇದರ ಒಂದು ಬೇಡಿಕೆ ಏರ್ತಾನೆ ಇದೆ. ಸೊ ಹಾಗಾಗಿ ಇದರ ಒಂದು ಕೃಷಿ ಮಾಡುವಂಥದ್ದು ಒಂದು ಉತ್ತಮವಾದಂಥ ಕೃಷಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹಾ ಹಾ ಆದ್ರೆ ನೀವು ಹೇಳಿರೋ ಪ್ರಕಾರ ಈಗಿನ ಒಂದು ಕಾಲದಲ್ಲಿ ವೀಳ್ಯದೆಲೆ ಇರಲೇಬೇಕು. ಒಂದು ಯಾವುದೇ ಕಾರ್ಯ ಇದ್ರೂ ನಾವು ಅದನ್ನ ಬಳಕೆ ಮಾಡ್ತೇವೆ, ಮತ್ತೆ ಹಾಗೆ ಅಂದ್ರೆ ತಾಂಬೂಲವಾಗಿಯೂ ನಾವು ಯೂಸ್ ಮಾಡ್ತೇವೆ.
ಹೌದು ಹೌದು ಹೌದು
ಅಂದ್ರೆ ನಮ್ಮ ಈ ಭಾರತನೇ ದೊಡ್ಡ ಒಂದು ಮಾರ್ಕೆಟಿಂಗ್ ಅಂತ ಹೇಳ್ತೀರಾ ನೀವು.
ಹೌದು ಹೌದು ಹೌದು.
ಹಾಗಾದ್ರೆ ಈಗ ನಮ್ಮ ರೈತರು ಇದು ಈಗ ಬೆಳಿಬೇಕಂತ ಹೇಳಿದ್ರೆ ಇದಕ್ಕೆ ಯಾವ ಥರ ವಾತಾವರಣ ಬೇಕು?
ನೋಡಿ, ಇದಕ್ಕೆ ಯಾವ ರೀತಿ ವಾತಾವರಣ ಬೇಕು ಅಂತ ಹೇಳಿದ್ರೆ, ಇದಕ್ಕೆ ಗಾಳಿಯಲ್ಲಿ ಒಂದು ಆರ್ದ್ರತೆ ಇರಬೇಕು, ಅಂದ್ರೆ ಹ್ಯೂಮಿಡಿಟಿ ಇರಬೇಕು. ಅಂತಹ ಒಂದು ವಾತಾವರಣ ಇದಕ್ಕೆ ತುಂಬಾ ಸೂಕ್ತ ಆಗುತ್ತೆ. ನಮ್ಮ ಕರಾವಳಿ ಪ್ರದೇಶದಲ್ಲಿ ತುಂಬಾ ಒಂದು ಆರ್ದ್ರತೆ ಇರುತ್ತೆ, ಅಲ್ಲಿ ಗಾಳಿಯಲ್ಲಿ ಆರ್ದ್ರತೆ ಇರುತ್ತೆ ಅಥವಾ ಹ್ಯೂಮಿಡಿಟಿ ತುಂಬಾ ಇರುತ್ತೆ ಆ ಒಂದು ಪ್ರದೇಶದಲ್ಲಿ. ಸೊ ಹಾಗಾಗಿ ಅಲ್ಲಿನ ವಾತಾವರಣದ ಅದು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಅಲ್ಲದೆ ನಮ್ಮ ಒಂದು ಮಲೆನಾಡಿನಲ್ಲೂ ಕೂಡ ಇದನ್ನು ತುಂಬಾ ಬೆಳೀತಾ ಇದ್ದಾರೆ. ಹಾಗೆ ಕೂಡ ನಮ್ಮ ಒಂದು ಬಯಲುಸೀಮೆ ಭಾಗದಲ್ಲೂ ಕೂಡ ಇದನ್ನು ತುಂಬಾ ರೀತಿಯಲ್ಲಿ ಬೆಳೀತಾ ಇದ್ದಾರೆ. ಓಪನ್ ಫೀಲ್ಡ್ ಅಲ್ಲಿ ಆಗದೇ ಇದ್ರೂ ಕೂಡ ಪಾಲಿ ಹೌಸ್ಗಳನ್ನ ನಿರ್ಮಾಣ ಮಾಡಿಕೊಂಡು, ಪಾಲಿ ಹೌಸ್ ಅಂದ್ರೆ ವೈಟ್ ಕಲರ್ ಏನು ತಾಡ್ಪತ್ರಿ ತರ ಕಾಣಿಸುತ್ತೆ, ವೈಟ್ ಹೌಸ್ ಇರುತ್ತೆ.
ಹಾ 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 ಶೆಡ್ಗಳನ್ನ ಮಾಡ್ತಾರೆ. ಹೌದು, ನಾವು ಬಯಲುಸೀಮೆ ಭಾಗದಲ್ಲಿ ಬಹಳ ಕಾಣ್ತೇವೆ ಹೋದ್ರೆ ಆ ಸೈಡ್.
ಅಂತ ಒಂದು ಹೌದು ಹೌದು ಅಂತ ಒಂದು ಹೌಸ್ಗಳನ್ನ ನಿರ್ಮಾಣ ಮಾಡಿಕೊಂಡು ನಮ್ಮ ಬಯಲುಸೀಮೆ ಭಾಗದಲ್ಲಿ ಬೆಳೀತಾ ಇದ್ದಾರೆ. ಸೊ ಹಾಗಾಗಿ ಇದಕ್ಕೆ ಒಂದು ಗಾಳಿಯಲ್ಲಿ ಆರ್ದ್ರತೆ ಇರುವಂತಹ ಒಂದು ವಾತಾವರಣ ಸೂಕ್ತ. ಮತ್ತು ಮಣ್ಣಿನ ಒಂದು ಗುಣಧರ್ಮ ಹೇಳ್ಬೇಕಂತ ಹೇಳಿದ್ರೆ, ಮಣ್ಣಲ್ಲಿ ನೀರು ಆರಾಮವಾಗಿ ಬಸ್ದು ಹೋಗುವಂತ ಒಂದು ಮಣ್ಣು ಇದಕ್ಕೆ ಬೇಕಾಗುತ್ತೆ.
ಹಾ ಹಾ ಹಾ
ನೀರು ಹಿಡಿದಿಟ್ಟುಕೊಳ್ಳುವಂತ ಒಂದು ಮಣ್ಣಾಗಬಾರ್ದು.
ಅಂದ್ರೆ ಮರಳು ಮಿಶ್ರಿತ ಮಣ್ಣಾಗಿರ್ಬೇಕಂತ ಹೇಳಿ.
ಹೌದು, ಮರಳು ಮಿಶ್ರಿತ ಮಣ್ಣಾದ್ರೆ ಇನ್ನೂ ಉತ್ತಮ. ಕೆಂಪು ಮಣ್ಣು ಅಂದ್ರೆ ಅದನ್ನ ನೆಟ್ಟವಾಗ ಅದಕ್ಕೆ ಜೌಳಾಗಬಾರ್ದು, ನೀರು ತುಂಬಾ ಸಲೀಸಾಗಿ ಹರ್ಕೊಂಡು ಹೋಗ್ಬೇಕು.
ಹಾ ಹಾ
ಅಂತ ಮಣ್ಣಿದ್ರೆ ನೋಡಿ, ಇದು ತುಂಬಾ ಹುಲುಸಾಗಿ ಬೆಳೆದು ಒಳ್ಳೆ ಒಂದು ಇಳುವರಿ ನಾವು ಇದರಲ್ಲಿ ಪಡ್ಕೋಬಹುದಾಗಿದೆ.
ಅಂದ್ರೆ ಅಷ್ಟು ಆದಾಯ ನಮಗೆ ಸಿಗುತ್ತೆ ಅದರಲ್ಲಿ ಅಂತ ಯಾರಿಗೂ ಒಂದು ಗಮನಕ್ಕೆ ಬಂದಿರೋದಿಲ್ಲ ಅಲ್ಲ?
ಹೌದು ಹೌದು, ಸಿಕ್ಕಾಪಟ್ಟೆ ಬೆಲೆ ಇದೆ ಇದಕ್ಕೆ ಮಾರ್ಕೆಟಲ್ಲಿ.
ಹೌದು ಹೌದು.
ದಿನ ಹೌದು ಹೌದು, ದಿನದಿಂದ ದಿನಕ್ಕೆ ಇದರ ಒಂದು ಬೆಲೆನೂ ಇದೆ.
ಹಾಗೆ ಮತ್ತಿದು ದಿನದಿಂದ ದಿನಕ್ಕೆ ಇದರ ಒಂದು ಕೊಯ್ಲು ಮಾಡ್ತಾ ಇರ್ತಾರೆ,
ಹಾಗೆ ಕೂಡ ದಿನದಿಂದ ದಿನಕ್ಕೆ ಅಂದ್ರೆ ವಾರದಲ್ಲಿ ಒಂದ್ಸಲ ಇದರ ಒಂದು ನಾವು ಕಟಾವನ್ನು ಮಾಡಿ ಮಾರ್ಕೆಟಿಗೆ ಕಳಿಸ್ಬೇಕಾಗುತ್ತೆ.
ಕಟಾವು ಮಾಡ್ತಾ ಬರ್ತಾ. ಹಾ ಹೋ ಹೋ ಹೋ. ಹಾಗಾದ್ರೆ ಈ ನಾವೀಗ ನಾಟಿ ಮಾಡಬೇಕು ಅಂತ ಮನ್ಸು ಮಾಡಿದ ರೈತರಿಗೆ ಇದರ ಒಂದು ಯಾವ ತಳಿ ನಾವು ಉತ್ತಮ ಅಥವಾ ಎಷ್ಟು ತಳಿ ಇದಾವೆ ಇದರಲ್ಲಿ, ಇದರ ಒಂದು ಸ್ವಲ್ಪ ಗಮನ ನಮ್ಗೆ ಹೇಳ್ತೀರಾ?
ನೋಡಿ, ಎಲ್ರಿಗೂ ಚಿರಪರಿಚಿತ ಆಗಿರುವಂಥದ್ದು ಕಾಲಾಪಾನ ಮತ್ತೆ ಕಲ್ಕತ್ತಾ ಪಾನ, ಅಂಬಾಡಿ ಎಲೆ, ಕಲ್ಕತ್ತಾ ಎಲೆ.
ಹಾ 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 ಹೌದು, ಸಾಮಾನ್ಯವಾಗಿ ನಾವು ಅಂಗಡಿಗಳಲ್ಲಿ ಅದನ್ನೇ ನೋಡ್ತೇವೆ.
ಈ ಒಂದು ಸಾಮಾನ್ಯವಾಗಿ ಹೌದು ಹೌದು, ಕಲ್ಕತ್ತಾ ಎಲೆ ಅಂತ ಹೇಳ್ತೇವೆ, ಅಂಬಾಡಿ ಎಲೆ ಅಂತ ಹೇಳ್ತೇವೆ.
ಹೌದು ಹೌದು.
ಕಲ್ಕತ್ತಾ ಎಲೆ, ಅಂಬಾಡಿ ಎಲೆ ತುಂಬಾ ಪರಿಚಿತವಾಗಿದೆ. ಇದನ್ನ ಬೇರೆ ಬೇರೆ ಅದರ ಒಂದು ಗಾತ್ರ, ಅದರ ಆಕಾರ, ಅದರ ಒಂದು ಟೇಸ್ಟು, ಅದರ ಸ್ಮೆಲ್ಲು, ಅದರ ತೀಕ್ಷ್ಣತೆ, ಇಂತಹ ಒಂದು ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಇದಕ್ಕೆ ನಾನಾ ರೀತಿಯ ಒಂದು ತಳಿಗಳಿದ್ದಾವೆ.
ಹ್ಮ್ ಹ್ಮ್
ಅದರಲ್ಲಿ ಕಲ್ಕತ್ತಾ ಪಾನ್ ಬರುತ್ತೆ, ಮತ್ತೆ ಅಂಬಾಡಿ ಎಲೆ ಬರುತ್ತೆ, ಮತ್ತೆ ಮೈಸೂರು ಎಲೆ ಬರುತ್ತೆ, ಕರಿಬಳ್ಳಿ ಬರುತ್ತೆ, ನಾಗಬಳ್ಳಿ ಬರುತ್ತೆ, ಹೊಸಬಳ್ಳಿ ಬರುತ್ತೆ, ಜನಬಳ್ಳಿ ಬರುತ್ತೆ, ಚಪ್ಪರ ಬಳ್ಳಿ, ಮರ ಎಲೆ, ಮತ್ತೆ ಏಮಂಗಲ ಎಲೆ, ಹಾಗೆ ಇನ್ನು ನಾನಾ ರೀತಿಯ ತಳಿಗಳು ಇದರಲ್ಲಿ ಇದ್ದಾವೆ. ಅದರಲ್ಲಿ ಹೆಚ್ಚು ಪರಿಚಿತವಾಗಿರುವಂಥದ್ದು, ಹೆಚ್ಚು ಓಡ್ತಾ ಇರೋದು ಕಲ್ಕತ್ತಾ ಮತ್ತೆ ಅಂಬಾಡಿ ಎಲೆ ತುಂಬಾ ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡ್ತಾರೆ ಜನ.
ಹಾ ಹಾ.
ಹಾಗಾದ್ರೆ ಇದನ್ನ ನೀವು ಹೇಳಿದ್ರಿ, ತೇವಾಂಶ ಇರುವಂತಹ ಒಂದು ಹ್ಯೂಮಿಡಿಟಿ ಇರುವಂತಹ ಒಂದು ವಾತಾವರಣ ಬೇಕು ಅಂತ ಹೇಳ್ತಾರೆ.
ಹೌದು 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 ಹೌದು.
ಹಾಗಾದ್ರೆ ಈ ನಮ್ಮ ಬಯಲ್ಸೀಮೆ ಭಾಗದ ಏನು ರೈತರಿದ್ದಾರೆ, ಅವರು ಒಂದು ಹೊಸ ಹೊಸ ಒಂದು ಬೆಳೆಗಳನ್ನ ಬಹಳಷ್ಟು ಇಂಟ್ರೆಸ್ಟಿಂಗ್ ಇಂದ ಮಾಡ್ತಾರೆ. ಆದ್ರೆ ಅವರು ಈ ಬೆಳೆನ ಬೆಳ್ಕೋಬಹುದಾ?
ಖಂಡಿತವಾಗಿ ಬೆಳ್ಕೋಬಹುದು. ನಾನು ಪ್ರತಿ ಒಂದು ಸಂಚಿಕೆಯಲ್ಲಿ ಹೇಳ್ತೇನೆ ವೀಕ್ಷಕರೇ, ಕಾಶ್ಮೀರದಲ್ಲಿ ಬೆಳೆಯುವಂಥ ಆ್ಯಪಲ್ಲು ನಮ್ಮ ಕರ್ನಾಟಕದಲ್ಲಿ ಬೆಳೀತಾ ಇದ್ದಾರೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ತುಂಬಾ ಮುಂದೆ ಹೋಗಿದೆ.
ಹೌದು ಹೌದು,
ನಮಗೆ ಯಾವ ರೀತಿಯ ವಾತಾವರಣ ಬೇಕು, ನಾವು ನಮಗೆ ಬೇಕಾದಂಥ ಒಂದು ಸ್ಥಳದಲ್ಲಿ ಅಂಥ ವಾತಾವರಣ ನಾವು ಕ್ರಿಯೇಟ್ ಮಾಡ್ಕೊಳ್ಬೋದು.
ಸೃಷ್ಟಿ ಮಾಡ್ಕೋಬಹುದು. ಹೌದು ಹೌದು.
ಸೊ ನಮಗೆ ಅಂಬಾಡಿ ಸಾರಿ ನಮಗೆ ಈ ಒಂದು ವೀಳ್ಯದೆಲೆ ಬೇಕು ಅಂತ ಹೇಳಿದ್ರೆ ಅದಕ್ಕೆ ಇಂತಿಷ್ಟು ಆರ್ದ್ರತೆ ಇರಬೇಕು, ಇಂತಿಷ್ಟು ಉಷ್ಣಾಂಶ ಇರಬೇಕು ಅಂತ ಇರುತ್ತೆ.
ಹ್ಮ್
ಅಂಥ ಉಷ್ಣಾಂಶವನ್ನು ನಾವು ಒಂದು ಪಾಲಿ ಹೌಸ್ಗಳನ್ನು ಮಾಡಿಕೊಂಡು ಅದರಲ್ಲಿ ನಾವು ಕ್ರಿಯೇಟ್ ಮಾಡ್ಕೊಳ್ಬೋದು. ಆದರೆ ಅದರಲ್ಲಿ ನಾವು ಸ್ವಲ್ಪ ಕೆಂಪು ಮಣ್ಣನ್ನು ಫಿಲ್ ಮಾಡ್ಕೋಬೇಕಾಗುತ್ತೆ. ಕೆಂಪು ಮಣ್ಣನ್ನು ಫಿಲ್ ಮಾಡಿಕೊಂಡು ಪಾಲಿ ಹೌಸ್ಗಳನ್ನು ನಿರ್ಮಾಣ ಮಾಡಿಕೊಂಡು ಒಂದು ನೀರಾವರಿಯ ಒಂದು ತುಂತುರು ನೀರಾವರಿಯ ವ್ಯವಸ್ಥೆನ ಇದಕ್ಕೆ ಮಾಡಿಡಬೇಕು.
ಹ್ಮ್ ಅಂದ್ರೆ ತುಂತುರು ನೀರಾವರಿ ಮಾಡಿದ್ರೆ ಇದನ್ನ ನಾವು ಟೆಂಪರೇಚರ್ ಕೂಡ ಕಂಟ್ರೋಲ್ ಆಗುತ್ತೆ, ಅದು
ಹಾಗೆ ಮಾಡಿಕೊಂಡು ಹೌದು, ಟೆಂಪರೇಚರ್ ಕಂಟ್ರೋಲ್ ಆಗಿ ಕಂಟ್ರೋಲ್ ಬರುತ್ತೆ. ಮತ್ತು ಗಾಳಿಯಲ್ಲಿ ಇದು ಬರುತ್ತೆ, ಏನು ತೇವಾಂಶ ಬರುತ್ತೆ, ಗಾಳಿಯಲ್ಲಿ ನೀರಿನ ಅಂಶ, ಹ್ಯೂಮಿಡಿಟಿ ಕ್ರಿಯೇಟ್ ಆಗುತ್ತೆ.
ತೇವಾಂಶ ಇರುತ್ತೆ. ಹಾಂ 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 ಆ ಒಂದು ವಾತಾವರಣ ನಾವು ಸೃಷ್ಟಿ ಮಾಡ್ಬೇಕಂತ ನೀವು ಹೇಳ್ತೀರಾ.
ಹೌದು ಹೌದು, ಆ ರೀತಿ ಸೃಷ್ಟಿ ಮಾಡ್ಕೊಂಡು ನಮ್ಮ ಬಯಲುಸೀಮೆ ಭಾಗದಲ್ಲಿ ನಾವು ಇದನ್ನ ಕೃಷಿಯನ್ನು ಮಾಡಬಹುದಾಗಿದೆ.
ಹಾಂ ಹಾಂ ಅಂದರೆ ಈಗ ನಾವು ಸಾಮಾನ್ಯವಾಗಿ ಈ ಬಳ್ಳಿಗಳನ್ನು ಅಡಿಕೆ ಮರಕ್ಕೆ ಅಥವಾ ತೆಂಗಿನ ಮರಕ್ಕೆ ನಾವು ಸಾಮಾನ್ಯವಾಗಿ ನೋಡ್ತೇವೆ. ಅಂದರೆ ನೀವು ಹೇಳಿದ ಪ್ರಕಾರ ಈಗ ಪಾಲಿ ಹೌಸ್ಗಳನ್ನು ಮಾಡಿ ಅದರಲ್ಲೂ ಕೂಡ ಈ ಕೃಷಿನ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಮಾತನ್ನ ಹೇಳಿದ್ರಿ ನೀವು.
ಹೌದು
ತುಂಬ ಒಳ್ಳೆಯ ವಿಷಯ. ಅಂದರೆ ಈ ಬಯಲುಸೀಮೆ ಭಾಗದ ರೈತರಿಗೆ ತುಂಬ ಒಳ್ಳೆಯ ಹೆಲ್ಪ್ ಆಗುತ್ತೆ.
ಹೌದು.
ಹಾಗಾದರೆ ಇದರ ಒಂದು ನಾಟಿ ಪದ್ಧತಿ ಯಾವ ಥರ ಮಾಡಬೇಕು?
ನೋಡಿ, ಇದನ್ನು ನಾನು ಹೇಳಿರೋ ಪ್ರಕಾರ ಎರಡು ರೀತಿಯಲ್ಲಿ, ಒಂದು ಓಪನ್ ಜಾಗ ಇರುತ್ತೆ, ಒಂದು ಪಾಲಿ ಹೌಸ್ಗಳಲ್ಲಿ ಒಂದು 10 ಎಕರೆ ಸಾರಿ 10 ಗುಂಟೆಯಷ್ಟು ಜಾಗದಲ್ಲಿ ನಾವು ಪಾಲಿ ಒಂದು ಹೌಸನ್ನು ನಿರ್ಮಾಣ ಮಾಡಿಕೊಂಡು ಮಾಡ್ಬೋದು. ಅಥವಾ ನಿಮ್ದು ಓಪನ್ ಜಾಗ ಇದೆ ಅಂತ ಹೇಳಿದ್ರೆ ಆ ಓಪನ್ ಜಾಗವನ್ನು ನೀವು ಪ್ಲಫಿಂಗ್ ಮಾಡ್ಕೋಬೇಕು, ಹೂಳ್ಕೊಳ್ಬೇಕಾಗುತ್ತೆ. ಹೂಳ್ಕೊಂಡು ಬೇಸಿಗೆಯಲ್ಲಿ ಮಾಡಬೇಕು. ಹೂಳ್ಕೊಂಡು ನೀವು 1ರಿಂದ 1.5 ತಿಂಗಳಷ್ಟು ಅದನ್ನು ಹಾಗೆ ಬಿಡಬೇಕು. ಹಾಗೆ ಬಿಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದರಲ್ಲಿ ಕೆಲವು ಹುಳುಗಳಿರುತ್ತೆ, ಹುಳು ಹುಪ್ಪಟೆಗಳಿರುತ್ತೆ. ಸೊ ನಾವು ಹಾಗೆ ಫ್ಲಫಿಂಗ್ ಮಾಡ್ಕೊಂಡು ಬಿಟ್ಟಾಗ ಅದು ಎಕ್ಸ್ಪೋಸ್ ಆಗಿಬಿಡುತ್ತೆ. ಮಣ್ಣು ಮುಚ್ಚಿರೋ ಮಣ್ಣು ಎಕ್ಸ್ಪೋಸ್ ಆಗಿ ಅದರಲ್ಲಿ ಇರುವಂಥ ಹುಳು ಹುಪ್ಪಟೆಗಳು ಮೇಲ್ಗಡೆ ಬರುತ್ತೆ. ಸೊ ಅದನ್ನ ಹಕ್ಕಿಗಳು ಪಕ್ಷಿಗಳು ಬಂದು ಆ ಹುಳು ಹುಪ್ಪಟೆಗಳನ್ನು ತಿಂದು ಆ ಮಣ್ಣನ್ನು ಕ್ಲೀನ್ ಮಾಡಿಬಿಡುತ್ತೆ. ಸೊ ಅಂತ ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದರಲ್ಲಿರುವ ಒಂದು ಕ್ರಿಮಿ ಕೀಟಗಳು ತುಂಬಾ ಒಂದು 60 to 70% ನಮಗೆ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರ ನಂತರ ನಾವು ಜಾಗವನ್ನ ಸಮತಟ್ಟು ಮಾಡಿಕೊಂಡು ಅದರಲ್ಲಿ ನಮಗೇನಾದ್ರು ಗೊಬ್ಬರ ಬೇಕು, ಸಗಣಿ ಗೊಬ್ಬರ ಅಥವಾ ಯಾವುದೇ ಒಂದು ಜೈವಿಕ ಗೊಬ್ಬರವನ್ನು ಅದರಲ್ಲಿ ಮಿಕ್ಸಪ್ ಮಾಡಿ ನಾವು ನೆಲವನ್ನು ಸರಿ ಮಾಡ್ಕೊಳ್ಬೇಕಾಗಿದೆ.
ಅಂದರೆ ಸಾಮಾನ್ಯವಾಗಿ ಜೈವಿಕ ಗೊಬ್ಬರನ ನಾವು ಬಳಸಬೇಕು.
ಸರಿ ಮಾಡಿಕೊಂಡು ಹೌದು, ನೀರನ್ನು ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಯಿಸ್ಕೊಳ್ಬೇಕು.
ಹಾಂ ಹ್ಮ್ ಹ್ಮ್
ಹಾಯಿಸ್ಕೊಂಡು ಓಪನ್ ಜಾಗದಲ್ಲಿ ಎಷ್ಟು ಗಿಡದಿಂದ ಗಿಡಕ್ಕೆ 4-4 ಅಡಿ ಅಂತರದಲ್ಲಿರಬೇಕು.
ಅಂದರೆ ಬಳ್ಳಿಯಿಂದ ಬಳ್ಳಿ ನಾವೇನು ನಾಟಿ ಮಾಡ್ತೇವೆ ಅದು 4,
ಬಳ್ಳಿಯಿಂದ ಬಳ್ಳಿಗೆ 4 ಅಡಿ, ಸಾಲಿನಿಂದ ಸಾಲಿಗೆ 4-4 ಅಡಿಯನ್ನ ನಾವು ಹೌದು 4-4 ಮಾಡಿ ತಕ್ಷಣ ನಾವು ನೀರನ್ನು ಅದಕ್ಕೆ ಪೂರೈಕೆ ಮಾಡಬೇಕು.
ಹಾಂ ಅಂದರೆ 4 4 ಬೈ 4 ಸಮ ಇದರಲ್ಲಿ ಇರಬೇಕು.
ಯಾವ ರೀತಿ ಪೂರೈಕೆ, ನೀರನ್ನು ಪೂರೈಕೆ ಮಾಡಬೇಕು.
ಅಂದರೆ ಬಳ್ಳಿ ನಾಟಿ ಮಾಡಿದ ತಕ್ಷಣನೇ ನೀರನ್ನು ಪೂರೈಕೆ ಮಾಡಬೇಕು.
ಯಾವ ರೀತಿ ಪೂರೈಕೆ ಮಾಡ್ಬೇಕಂತಂದ್ರೆ ತುಂತುರು ನೀರಾವರಿಯಲ್ಲಿ ನಾವು ಅದನ್ನು ಪೂರೈಕೆ ಮಾಡಬೇಕಾಗುತ್ತೆ.
ಹಾಂ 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 ಹಾಂ
ಮತ್ತೆ ಬಳ್ಳಿ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ ಒಂದು 10-10 ಸೆಂಟಿಮೀಟರ್ ಅಷ್ಟು ಬಳ್ಳಿಯನ್ನ, ಒಂದು ಇಂಚು ಪಟ್ಟಿ ಇರುತ್ತೆ, ಅಷ್ಟು ಉದ್ದದ ಬಳ್ಳಿಯನ್ನು ನಾವು ನಾಟಿ ಮಾಡಬೇಕಾಗುತ್ತೆ. ನಾಟಿ ಮಾಡಿ ಅದಕ್ಕೆ ಒಂದು ಗೂಟವನ್ನು ಕೊಡ್ಬೇಕು ನಾವು.
ಹಾಂ ಹಾಂ
ಗೂಟ ಕೊಟ್ಟು ಅದಕ್ಕೆ ಆಧಾರ, ಯಾಕಂತ ಹೇಳಿದ್ರೆ ಇದು ಪರಾವಲಂಬಿ ಗಿಡ, ಸ್ವಾವಲಂಬಿ ಅಲ್ಲ, ಪರಾವಲಂಬಿ.
ಹ್ಞೂ ಹ್ಞೂ
ಅದಕ್ಕೆ ಗೂಟಗಳು ಬೇಕಾಗುತ್ತೆ, ಎದ್ದು ಬರಲಿಕ್ಕೆ ಅದಕ್ಕೆ ಗೂಟಗಳು ಬೇಕಾಗುತ್ತೆ. ಸೊ ಹಾಗೆ ಓಪನ್ ಜಾಗದಲ್ಲಿ ಆ ರೀತಿ ಬೆಳಿಬೇಕು. ಅಕಸ್ಮಾತ್ ನಾವು ನಮ್ಮ ಒಂದು ಅಡಿಕೆ ತೋಟದಲ್ಲಿ ಬೆಳಿತೇವೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಅಡಿಕೆ ತೋಟದಲ್ಲಿ ಎಷ್ಟೆಷ್ಟು ದೂರದಲ್ಲಿ ಒಂದೊಂದು ಗಿಡ ಇರುತ್ತೆ. ಸೊ ಅಂತ ಒಂದೊಂದು ಗಿಡದ ಮೇಲೆ ನಾವು ಹಬ್ಸಿ ಕೊಡಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಇದು ಒಂದು ವರ್ಷಕ್ಕೆ ನೆಟ್ಟಂತಹ ಬಳ್ಳಿ ಒಂದು ವರ್ಷಕ್ಕೆ 3 ಮೀಟರ್ ಅಷ್ಟು ಎತ್ತರಕ್ಕೆ ಬೆಳೆಯುತ್ತೆ. 3 ಮೀಟರ್ ಅಷ್ಟು ಎತ್ತರಕ್ಕೆ ಬೆಳೆದವಾಗ ಏನ್ ಮಾಡ್ಬೇಕಂತ ಹೇಳಿದ್ರೆ, ನಾವು ಮೇಲೆ ಫುಲ್ ಮೇಲೆ ಹೋಗ್ಲಿಕ್ಕೆ ಕೊಡಬಾರ್ದು.
ಹ್ಞೂ ಹ್ಞೂ
ಬೇರೆ ತುಂಬಾ ಕಡೆ ನೋಡಿರ್ತೇನೆ ನಾನು, ತುಂಬಾ ಮೇಲೆ ಹೋಗಿರುತ್ತೆ, ಅವ್ರಿಗೆ ಕಟಾವು ಮಾಡ್ಲಿಕ್ಕೆ ತ್ರಾಸಾಗುತ್ತೆ. ಸೊ 10 ಮೀಟರ್ ಅಷ್ಟು ಮೇಲೆ ಹೋದವಾಗ, ಸಾರಿ 3 ಮೀಟರ್ ಅಷ್ಟು ಮೇಲೆ ಹೋದವಾಗ ಅದನ್ನ ಬಿಡಿಸಿ ಮತ್ತೆ ಕೆಳಗಡೆ ಕೊಡಬೇಕು. ಕೆಳಗಡೆ ಕೊಟ್ಟು ಮತ್ತೆ ಕೆಳಗಡೆ ಫುಲ್ ಕೆಳಗಡೆ ಬಂದ ಕೂಡಲೇ ಮತ್ತೆ ಮೇಲ್ಗಡೆ ಮಾಡಬೇಕು.
ಹ್ಞೂ ಈಗ ನಿಮ್ಮ ಎದುರಿಗೆ ಒಂದು ಚಿಕ್ಕ ಬಳ್ಳಿ ಇದೆಯಲ್ಲ ನಿಮ್ಮದು, ಇದು ಎಷ್ಟು ದಿನದ ಬಳ್ಳಿ ಇದು?
ಸೊ ಆ ರೀತಿಯಲ್ಲಿ ಹೌದು ಹೌದು ಹೌದು. ಇದು ಕಡಿಮೆ ಅಂದ್ರೂ ಕೂಡ ಒಂದು 6, 7, 7-8 ತಿಂಗಳು ಒಂದು ಬಳ್ಳಿ ಇದು.
ಹಾಂ ಹಾಂ
7-8 ತಿಂಗಳು ಒಂದು ಬಳ್ಳಿ ಆಗಿದೆ. ಇನ್ನು ಇವಾಗ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅದು.
ಹಾಂ
ಸೊ ಹಾಗೆ ಒಂದು ಅಡಿಕೆ ತೋಟದಲ್ಲಿ ಬೆಳೆದಾದ್ರೆ ಈ ರೀತಿ ಮಾಡಬೇಕು.
ಹ್ಞೂ
ಪಾಲಿ ಹೌಸ್ಗಳಲ್ಲಿ ಬೆಳೆದಾದ್ರೆ ಒಂದು ಯಾವ ರೀತಿ ಮಾಡ್ಬೇಕಂತ ಹೇಳಿದ್ರೆ, ಪಾಲಿ ಹೌಸ್ಗಳನ್ನ ನಿರ್ಮಾಣ ಮಾಡ್ಕೊಳ್ಬೇಕು. ಅದಕ್ಕೆ ನೀರಾವರಿಯನ್ನ ತುಂತುರು ನೀರಾವರಿ ಮಾಡಿಡಬೇಕು, ಕೆಂಪು ಮಣ್ಣು ತುಂಬಿಡಬೇಕು.
ಹ್ಞೂ ಹ್ಞೂ ಹ್ಞೂ
ಆದರೆ ಇಲ್ಲಿ ಗಿಡದಿಂದ ಗಿಡಕ್ಕೆ 2 ಅಡಿ ಇಡಬೇಕು, ಮತ್ತೆ ಬಳ್ಳಿಯಿಂದ ಬಳ್ಳಿಗೆ 4 ಅಡಿ ಇರಬೇಕು.
ಹ್ಞೂ ಹಾಂ ಹಾಂ
ಯಾಕಂತ ಹೇಳಿದ್ರೆ ನಾವು ಅದರಲ್ಲಿ ಮಧ್ಯದಲ್ಲಿ ಹೋಗಿ ಅದು ಕಲ್ಟಿವೇಟ್ ಮಾಡಬೇಕು, ಅದರ ಒಂದು ಕಟಾವು ಮಾಡಬೇಕು.
ಹಾಂ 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 ಹೌದೌದು,
ಸೊ ಹಾಗಾಗಿ ಗಿಡದಿಂದ ಗಿಡಕ್ಕೆ ಹಾ ಹೌದು, ಹಾ
ನಮಗೆ ಯಾವುದೇ ತೊಂದರೆ ಆಗಬಾರ್ದು ಆ ಟೈಮಿಗೆ. ಆ ಟೈಮಲ್ಲಿ 4 ಅಡಿ ಇಡಬೇಕು. ಇಲ್ಲಿ ಗಿಡದಿಂದ ಗಿಡಕ್ಕೆ ಒಂದು ಸಾಲಲ್ಲಿ ನಾವು ಎರಡು ಗಿಡದಿಂದ ಗಿಡಕ್ಕೆ 2 ಅಡಿನ ಇಡಬೇಕು.
ಹೌದು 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 ಹಾ ಗಿಡದಿಂದ ಗಿಡಕ್ಕೆ 2 ಅಡಿ, ಸಾಲಿಂದ ಸಾಲಿಗೆ ಎಷ್ಟು 4 ಅಡಿ ಇಟ್ಟು ನಾವು ನಾಟಿನ ಮಾಡಬೇಕು.
ಸರಿ.
ಮತ್ತೆ ತಕ್ಷಣ ನೀರನ್ನು ಬಿಡಬೇಕು. ಅದಕ್ಕೆ ತುಂತುರು ಪದ್ಧತಿಯಲ್ಲಿ ನೀರನ್ನು ಬಿಡಬೇಕು. ಅದಕ್ಕೆ ಕೂಡ ಒಂದೊಂದು ಗೂಟ ಕೊಟ್ಟಿಡಬೇಕು. ಬಾಕಿದೆಲ್ಲ ಓಪನ್ ಜಾಗದಲ್ಲಿ ನಾವು ಯಾವ ರೀತಿಯಾಗಿ ಅಷ್ಟು ಮೇಲೆ ಹೋದ್ಕೊಳ್ಳೋ ಮತ್ತೆ ಕೆಳಗಡೆ ಬೀಳಿಸ್ಕೊಡ್ತೇವೆ, ಆ ರೀತಿ ಇಷ್ಟು ಮೇಲೆ ಹೋದ್ಕೊಳ್ಳೋ.
ಅಂದರೆ ಕಂಬಗಳನ್ನು ಕೊಡಬೇಕು ಅದಕ್ಕೆ, ಆ ಕಂಬಗಳ ಮೇಲೆ ಬಿಡಬೇಕು.
ಹೌದು, ಗೂಟಗಳನ್ನು ಕೊಟ್ಟು ಮೇಲ್ಗಡೆ ಹೋದ್ಕೊಂಡು ಮತ್ತೆ ಕೆಳಗಡೆ, ಕೆಳಗಡೆ ಹೋದ್ಕೊಂಡು ಮತ್ತೆ ಮೇಲ್ಗಡೆ, ಆ ರೀತಿಯಾಗಿ ನಾವು ಇದರ ಒಂದು ನಾಟಿಯನ್ನು ಮಾಡಬಹುದು.
ಹಾಂ ಹಾಂ. ಅಂದರೆ ಈಗ ನೀವು ಹೇಳಿದ್ರಿ ಅಡಿಕೆ ಗಿಡದ ಮೇಲೇನೂ ನಾವು ನಾಟಿ ಮಾಡ್ತೇವೆ ಅಂತ ಹೇಳಿದ್ರಿ.
ಹೌದು.
ಇದರಿಂದ ಮತ್ತೆ ಅಡಿಕೆ ಗಿಡಕ್ಕೆ ಏನಾದರೂ ಇಫೆಕ್ಟ್ ಆಗುತ್ತಾ? ಅಡಿಕೆ ತೋಟಕ್ಕೆ ಏನಾದರೂ ಇಫೆಕ್ಟ್?
ಇಲ್ಲ ಇಲ್ಲ ಇಲ್ಲ,
ಇದು ಒಂದು ಮುಖ್ಯ ಕ್ವಶನ್ ಇರುತ್ತೆ ನಮ್ಮ ರೈತರಿಗೆ.
ಎಲ್ಲರ ಮೈಂಡಲ್ಲೂ ಇದೊಂದು ಕ್ವಶನ್ ಬಂದೇ ಬರುತ್ತೆ. ಅಡಿಕೆ ಗಿಡಕ್ಕೆ ಇಫೆಕ್ಟ್ ಬೀಳುತ್ತೆ ಅಂತ ಹೇಳ್ತಾರೆ, ಅಡಿಕೆದು ಒಂದು ಫಸಲು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೇನಿಲ್ಲ ವೀಕ್ಷಕರೇ, ಅಡಿಕೆ ಗಿಡ ಬಿಡುವಂತಹ ಒಂದು ಏನು ಫಸಲು, ಅದರ ಇಳುವರಿ ಅಡಿಕೆ ಗಿಡ ಕೊಡ್ತಾನೆ ಇರುತ್ತೆ. ಇದಕ್ಕೆ ಏನು ಇಳುವರಿ ಬೇಕು ಇದು ಕೊಡ್ತಾ ಹೋಗುತ್ತೆ. ಮತ್ತೆ ಅಡಿಕೆ ಗಿಡಕ್ಕೆ ಏನು ಇಫೆಕ್ಟ್ ಬೀಳೋದಿಲ್ಲ. ನಾನು ಕಣ್ಣಾರೆ ನೋಡಿದ್ದೇನೆ. ನಮ್ಮ ತುಂಬಾ ನೆಂಟರ ಮನೆ ಇದೆ ನಮ್ದು, ಕರಾವಳಿ ಭಾಗದಲ್ಲಿ ನಮ್ಮ ಅಕ್ಕನ ಮನೆ ಇದೆ, ತುಂಬಾ ನೆಂಟರ ಮನೆ ಇದೆ, ಅಲ್ಲೆಲ್ಲ ನೋಡ್ತೇನೆ ನಾನು. ಅವರು ಕೂಡ ತುಂಬಾ ಹಾಕಿದ್ದಾರೆ ಅಡಿಕೆ ಗಿಡದ ಮೇಲೆ, ಅವರಿಗೇನು ಎಫೆಕ್ಟ್ ಬೀಳೋದಿಲ್ಲ. ಸೊ ಹಾಗೆ ಇದಕ್ಕೆ ಯಾವುದೋ ಒಂದು ಇಫೆಕ್ಟ್ ಬೀಳೋದಿಲ್ಲ.
ಅಂದ್ರೆ ಅದು ಅಡಿಕೆ ಗಿಡದಿಂದ ಏನು ಪೋಷಕಾಂಶ ತಗೊಳ್ಳೋದಿಲ್ಲ, ಹಾಗೆ ಸಪೋರ್ಟ್ ಸಲುವಾಗಿ.
ಇಲ್ಲ ಇಲ್ಲ ಇಲ್ಲ, ಹಾಗೆ ಸಪೋರ್ಟ್ ಸಲುವಾಗಿ ಅದನ್ನು ತಗೊಂಡು ಸಪೋರ್ಟ್ ಅಷ್ಟು ತಗೊಳ್ತಾ ಹೋಗುತ್ತೆ ಅದು, ಮತ್ತೇನು ಇಲ್ಲ.
ಸರಿ ಸರಿ.
ನೀವು ಇದನ್ನ ಅಡಿಕೆ ಗಿಡದಲ್ಲಿ ಹಬ್ಸ್ಬೋದು, ಅಥವಾ ತೆಂಗಿನ ಗಿಡದ ತೆಂಗಿನ ಗಿಡದಲ್ಲಿ ಹಬ್ಸ್ಬೋದು. ಗೇರು ಮರ ಇದ್ರೆ ಗೇರು ಮರ, ಮತ್ತೆ ಮತ್ತೆ ಹೌದು, ಮತ್ತೆ ಹಲಸಿನ ಮರದ ಮೇಲೆ ಏರಿಸ್ತಾರೆ, ಸಿಲ್ವರ್ ಗಿಡದ ಮೇಲೆ ಏರಿಸ್ತಾರೆ.
ಬಟ್ ಯಾವುದೇ ಮರದನ್ನು ಹಚ್ಚಬಹುದು, ಅದಕ್ಕೆ ಸಪೋರ್ಟ್ ಸಿಕ್ಕರೆ ಆಯ್ತು.
ಈ ರೀತಿಯಾಗಿ ಯಾವುದೇ ಒಂದು ಗಿಡ ಇದ್ರೆ ಅದ್ರ ಮೇಲೆ ನಾವು ಏರಿಸಿ ಕೊಡ್ಬೋದು ವೀಕ್ಷಕರೇ. ಒಂದು ಸೈಡ್ ಬಿಸ್ನೆಸ್, ಇದನ್ನ ಸೈಡ್ ಬಿಸ್ನೆಸ್ ಆಗಿ ಮಾಡ್ಲಿಕ್ಕೆ ತುಂಬಾ ಉತ್ತಮ.
ಅಂದ್ರೆ ತೋಟ ಇದ್ದವರು, ಜಾಗ ಇಲ್ದವರು ತೋಟದಲ್ಲೂ ಕೂಡ ಒಂದು ಸೈಡ್ ಬಿಸ್ನೆಸ್ ಆಗಿ ಮಾಡ್ಕೋಬಹುದು ಅಂತ ಹೇಳ್ತಾರೆ.
ತೋಟದಲ್ಲಿ ಮಾಡ್ಕೋಬಹುದು. ಒಂದು 10 ಗುಂಟೆ ಜಾಗದಲ್ಲಿ ಪಾಲಿ ಹೌಸ್ ನಿರ್ಮಾಣ ಮಾಡ್ಕೊಂಡು ಮಾಡಿದ್ರೆ ಇದರಲ್ಲಿ ತುಂಬಾ ಬೆಲೆ ಇದೆ.
ತುಂಬಾ ಒಳ್ಳೆ ವಿಚಾರ.
ನಾವು ಈ ಒಂದು ಅದನ್ನ ನೆಕ್ಸ್ಟ್ ಹೇಳ್ತೇನೆ ನಿಮಗೆ.
ನೆಕ್ಸ್ಟ್ ನಾನು ಅದೇ ಕೇಳೋನಿದ್ದೆ ನಾನು ನಿಮಗೆ.
ಹೌದು ಹೌದು ಹೌದು.
ಅಂದ್ರೆ ಈಗ ಕೆಲವು ರೈತರಿಗೆ ಒಂದು ಜಾಗ ಕಡಿಮೆ ಇರುತ್ತೆ, ಅವರು ಅದರಲ್ಲಿ ತನ್ನ ಒಂದು ಏನಾದರೂ ಕೃಷಿ ಮಾಡಬೇಕು ಅನ್ನೋ ಒಂದು ಉತ್ಸಾಹ ನಮ್ಮ ರೈತರಿಗೆ ಇರುತ್ತೆ.
ಹ್ಮ್ ಹ್ಮ್
ಆ ಥರ ತುಂಬ ಜನ ನಮ್ಗೆ ಕಾಲ್ ಮಾಡು ಕೇಳ್ತಾರೆ, ಕಡಿಮೆ ಜಾಗದಲ್ಲಿ ಇರುವಂಥ ಒಂದು ಬೆಳೆ ಏನಾದ್ರು ಹೇಳಿ ಸರ್ ಅಂತಕೊಂಡು ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅವರಿಗೆ ಇದೊಂದು ಒಳ್ಳೆ ಒಂದು ಬೆಳೆ ಅಂತ ನಾವು ಹೇಳ್ಬೋದು ಅಲ್ಲ.
ಹೌದು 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 ಹೌದು
ಒಂದು ಈಗ 10 ಗುಂಟೆ ಜಾಗದಲ್ಲಿ ಕೂಡ ಮಾಡ್ಕೋಬಹುದು ಇದು.
ಹೌದು ಹೌದು, ಖಂಡಿತವಾಗಿ ಮಾಡ್ಬೋದು. 10 ಗುಂಟೆ.
ಅಂದ್ರೆ ಒಂದು 10 ಗುಂಟೆಲಿ ನಾವು ಎಷ್ಟು ಬೆಳೆಗಳನ್ನ ಹಾಕ್ಬೋದು?
ಹಾ, ಅದು ಒಂದು ಗುಡ್ ಕ್ವಶನ್. ಎಷ್ಟು ಬಳ್ಳಿಗಳನ್ನು ಹಾಕಬೇಕು ಅಂತ ಒಂದು ಪ್ರಶ್ನೆ ಬಂದಾಗ ನೋಡಿ ವೀಕ್ಷಕರೇ, ಓಪನ್ ಜಾಗದಲ್ಲಿ ಅಂತ ಹೇಳಿದ್ರೆ ನಾನು ನಿಮಗೆ ಹೇಳಿದ್ದೇನೆ 4-4 ಅಡಿ ಬೈ 4-4, ಗಿಡದಿಂದ ಗಿಡಕ್ಕೆ 4, ಇದರಿಂದ ಇದಕ್ಕೆ 4, ಅದರಲ್ಲಿ ಸ್ವಲ್ಪ ಕಡಿಮೆ ಹೋಗುತ್ತೆ ನಿಮಗೆ.
ಹೌದು ಹೌದು.
ನೀವು ಈ ಒಂದು 10 ಗುಂಟೆ ಒಂದು ಜಾಗದಲ್ಲಿ ಪಾಲಿ ಹೌಸ್ ಅನ್ನು ನಿರ್ಮಾಣ ಮಾಡಿಕೊಂಡು ನೀವು ಇದನ್ನ ನಾಟಿ ಮಾಡಿದ್ರೆ ಅಂತ ಹೇಳಿದ್ರೆ ಎರಡೆರಡು ಅಡಿಗೆ ಒಂದೊಂದು ಹಾಕಬೇಕು, ಮತ್ತೆ ಗಿಡದಿಂದ ಸಾಲಿಂದ ಸಾಲಿಗೆ 4 ಅಡಿ ಇಡಬೇಕಂತ ಹೇಳಿದೆ. ಆ ರೀತಿಯಾಗಿ ಮಾಡಿದರೆ ನೀವು 10 ಗುಂಟೆ ಜಾಗದಲ್ಲಿ ನೀವು 1000 ಗಿಡದಷ್ಟು ಗಿಡವನ್ನು ನಾಟಿ ಮಾಡ್ಕೊಳ್ಬಹುದಾಗಿದೆ.
ಓಹೋ ಹೋ. ಬರೀ 10 ಗುಂಟೆಯಲ್ಲಿ 1000 ಗಿಡವು ಕೂರ್ತವೆ.
ಹೌದು ಹೌದು ಹೌದು, ತುಂಬಾ ಚೆನ್ನಾಗಿ ಬೆಳೀತೆ ಪಾಲಿ ಹೌಸ್ಗಳು. ನಾನು ನೋಡಿದ್ದೇನೆ, ಪಾಲಿ ಹೌಸ್ಗಳಲ್ಲಿ ವಿಸಿಟ್ ಮಾಡಿದ್ದೇನೆ.
ಹ್ಮ್ ಹ್ಮ್.
ಮುಂದಿನ ದಿನಗಳಲ್ಲಿ ಆದರೆ ನಾನು ಅಲ್ಲಿ ವಿಸಿಟ್ ಮಾಡಿ ಅಲ್ಲೇ ಒಂದು ವಿಡಿಯೋನ ಮಾಡ್ತೇನೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪಾಲಿ ಹೌಸ್ಗಳಲ್ಲಿ, ಸಿಕ್ಕಾಪಟ್ಟೆ ತುಂಬಾ ಒಂದು ಇಳುವರಿ ಬಂದಿದೆ ಅವರಿಗೆ. ಒಬ್ರು ಲೇಡೀಸ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಹಾಂ. ಹ್ಮ್. ಹಾಂ ಹಾಂ.
ಹ್ಮ್.
ಅಂದ್ರೆ ಬಯಲುಸೀಮೆ ಭಾಗದಲ್ಲೇ ಮಾಡಿದಾರಾ?
ಓ ಹಾ ಹಾ ಹೌದು, ಬಯಲುಸೀಮೆ ಭಾಗದಲ್ಲಿ ಮಾಡಿದ್ದಾರೆ.
ಬಯಲುಸೀಮೆ ಭಾಗದಲ್ಲೇ. ಅದು ಮೊದಲು ನಮ್ಗೆ ರೈತರಿಗೆ ತೋರಿಸ್ಬೇಕು.
ಹೌದು ಹೌದು, ಪಾಲಿ ಹೌಸ್ ಮಾಡಿ.
ಅಂದ್ರೆ ವಿಡಿಯೋನ ನೋಡ್ಕೊಳ್ತಾರೆ, ಆದ್ರೆ ಅವರಿಗೆ ಒಂದು ಸಮಾಧಾನ ಇರುವುದಿಲ್ಲ ಮನಸ್ಸಲ್ಲಿ.
ಹಾ ಹೌದು ಹೌದು,
ಹಾಗಾದ್ರೆ ಸಮಾಧಾನ ಸಲುವಾಗಾದ್ರೂ ಆ ವಿಡಿಯೋನ ಮಾಡಬೇಕು.
ಇಲ್ಲ ಇಲ್ಲ ಇಲ್ಲ, ಮಾಡ್ಬೋದು.
ಹಾಗಾದ್ರೆ ಈಗ ನಾವು ಇದನ್ನ ಈಗ ಬೆಳ್ಕೊಳ್ತೇವೆ, ಈ ಬೆಳ್ಳೆದೆಲ್ಲನೇ ಬೆಳ್ಕೊಳ್ತೇವೆ.
ಹಾ
ಆದ್ರೆ ಹೊಸದಾಗಿ ಬೆಳ್ಕೊಂಡಿರ್ತಾರೆ ನಮ್ಮ ರೈತರು, ಅವರಿಗೆ ಈ ಎಲೆಗಳು ಯಾವಾಗ ಕಟಾವು ಮಾಡಬೇಕು, ಹೇಗೆ ಕಟಾವು ಮಾಡಬೇಕು, ಅದ್ರ ಬಗ್ಗೆ ಒಂದು ಪರಿಚಯ ಇರುವುದಿಲ್ಲ.
ಹಾ,
ಅದು ಕಟಾವು ಹೇಗೆ ಮಾಡಬೇಕು
ಕಟಾವಿನ ಪ್ರಶ್ನೆ ಪಾಪ ಎಲ್ಲರಿಗೂ ಇದ್ದೇ ಇರುತ್ತೆ ನೋಡಿ. ಓಪನ್ ಜಾಗ ಅಂತ ಹೇಳಿದ್ರೆ ಒಂದು ವರ್ಷದಲ್ಲಿ ಬಳ್ಳಿ ಇಷ್ಟು ದೊಡ್ಡದಾಗುತ್ತೆ ಅಂತ ಹೇಳಿದೆ ನಾನು. ಬಳ್ಳಿ ನೆಟ್ಟಂತ ಒಂದು 6 ತಿಂಗಳಲ್ಲಿ ನಿಮಗೆ ಎರಡು ಓಪನ್ ಜಾಗದಲ್ಲಿ ಬಳ್ಳಿ ನೆಟ್ಟಂತ ಒಂದು 6 ತಿಂಗಳಲ್ಲಿ 6 ತಿಂಗಳಿಗೆ ನಿಮಗೆ 1 ಎಕರೆಯಿಂದ 1 ಅಥವಾ 2 ಪೆಂಡೆ ಬರುತ್ತೆ.
ಅಂದ್ರೆ 6 ತಿಂಗಳಿಂದ ನಮಗೆ ಬೆಳೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹಾ
ಅಂದ್ರೆ ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿ ಸ್ಟಾರ್ಟ್ ಆಗುತ್ತೆ. ಅದು ಯಾವ ಬೆಳೆ ಮಾಡಿದ್ರು ಅಷ್ಟೇ, ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಆಗುತ್ತೆ, ನಂತರ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಥರ ಬೆಳ್ಳಿ ಬೆಳೆದಂಗೆ ಬೆಳೆದಂಗೆ ನಮಗೆ ಜಾಸ್ತಿ ಬರ್ತಾ ಹೋಗುತ್ತೆ.
ಹೌದು ಹೌದು ಹೌದು, ಆ ರೀತಿ ಹೌದು. ಬಳ್ಳಿ ಬೆಳೆದ ಬೆಳೆದಂಗೆ ಜಾಗ ಜಾಸ್ತಿ ಆಗ್ತಾ ಹೋಗುತ್ತೆ. ಎಷ್ಟು 6 ತಿಂಗಳದ್ದು 2 ಪೆಂಡೆಯನ್ನು ನಾವು ಕಟಾವು ಮಾಡ್ತೇವೆ. ಹಾಗೆ ಕೂಡ ಪಾಲಿ ಹೌಸ್ ಅಂತ ಹೇಳಿದ್ರೆ ದುಪ್ಪಟ್ಟು ಬರುತ್ತೆ, 2 ಅಂತ ಹೇಳಿದ್ರೆ 4 ಪೆಂಡಿಗಳು ಬರುತ್ತೆ.
ಅದೇ ರೀತಿ ಮತ್ತೆ ಮುಂದೆ ಏರ್ತಾನೆ ಹೋಗುತ್ತೆ, 2ರಿಂದ 3 ಆಗುತ್ತೆ, 6 ಆಗುತ್ತೆ, 9 ಆಗುತ್ತೆ, 12 ಆಗುತ್ತೆ. ಹಾಗೆ 20ರಿಂದ 25 ಪೆಂಡೆಗಳನ್ನಷ್ಟು ನಾವು ಕಟಾವನ್ನ ಮಾಡಬಹುದು.
ಅಂದರೆ ಒಂದು 10 ಗುಂಟೆಯಲ್ಲಿ?
ಹಾ, 10 ಗುಂಟೆಯಲ್ಲಿ.
10 ಗುಂಟೆಯಲ್ಲಿ 20 ಪೆಂಡೆಯಷ್ಟು.
20 ಪೆಂಡೆ ಅಷ್ಟು ಕಟಾವನ್ನ ಮಾಡಬಹುದು. ಹೌದು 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 ಹೌದು, ಅಷ್ಟು ಕಟಾವನ್ನ ನಾವು ಮಾಡಬಹುದಾಗಿದೆ.
ಪೆಂಡೆಯಲ್ಲಿ ಸುಮಾರು ಇರುತ್ತೆ, ತುಂಬ ಇರುತ್ತೆ ಪೆಂಡೆಯಲ್ಲಿ. ಅಂದರೆ ವೀಕ್ಷಕರೇ, ಪೆಂಡೆ ಅಂದರೆ ಚಿಕ್ಕ ಪೆಂಡೆಗಳು ಅಲ್ಲ, ನಾವು ಕೈಯಲ್ಲಿ ನಾವು ಅಂಗಡಿಯಲ್ಲಿ ನೋಡೋದಂಥ ದೊಡ್ಡ ದೊಡ್ಡ ಪೆಂಡೆಗಳು ಅವು. ಅಡಿಕೆ ಹಾಳೆಲ್ಲ ಸುತ್ಕೊ ಬರ್ತಾರಲ್ಲ, ದೊಡ್ಡ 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 ಪೆಂಡೆ ಇರುತ್ತೆ.
ಇಷ್ಟು ದೊಡ್ಡ ಇರುತ್ತೆ. ಇಷ್ಟು ದೊಡ್ಡ ಪೆಂಡೆಗಳಿರುತ್ತೆ ಅದರಲ್ಲಿ ನಾವು.
ಹೌದು, ಬಸ್ಸಲ್ಲೆಲ್ಲ ಇಳಿಸ್ತಾ ಇರ್ತಾರೆ, ಸವಣೂರಿಂದ ಎಲ್ಲ ಬರ್ತಾ ಇರುತ್ತೆ.
ಹೌದು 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 ಹೌದು, ಈ ರೀತಿ.
ಈಗ ಈಗ ಬೆಳೆದ ತಕ್ಷಣ ಒಂದು ದೊಡ್ಡ ಒಂದು ಪ್ರಶ್ನೆ ನಮ್ಮ ರೈತರಲ್ಲಿ ಇರೋದಂದ್ರೆ, ಇದರ ಒಂದು ಮಾರ್ಕೆಟಿಂಗ್ ಎಲ್ಲಿ, ನಾವು ಎಲ್ಲಿ ಎಲ್ಲಿ ಸೇಲ್ ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಇರುತ್ತೆ.
ಹ್ಮ್ ಹ್ಮ್
ಯಾವುದೇ ಬೆಳೆ ಬೆಳೀಲಿ, ಎಲ್ಲ ರೈತರಿಗೂ ಇದೊಂದು ಕಾಮನ್ ಪ್ರಶ್ನೆ ಇರುತ್ತೆ.
ಹೌದು.
ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ನೋಡಿ, ನಮ್ಮ ಇಡೀ ಭಾರತನೇ ಇದಕ್ಕೆ ಮಾರ್ಕೆಟ್ ಆಗಿದೆ. ಅಲ್ಲೇ ಮಾರ್ಕೆಟ್ ಇದೆ, ಇಲ್ಲೇ ಮಾರ್ಕೆಟ್ ಇದೆ ಅಂತ ಇಲ್ಲ, ಇಡೀ ಭಾರತಕ್ಕೆ ಇದು ಬೇಕೇ ಬೇಕು. ನಾ ಮೊದಲು ಹೇಳಿರೋ ಪ್ರಕಾರ ಹಳ್ಳಿ ಜನನೂ ಇದನ್ನು ಯೂಸ್ ಮಾಡ್ತಾರೆ, ಪೇಟೆ ಜನನೂ ಇದನ್ನು ಯೂಸ್ ಮಾಡ್ತಾರೆ. ಭಾರತದ ಒಂದು ಕೆಳಗಿನ ತುದಿ ಯಾವುದು, ನಮ್ದು ಇಂದಿರಾ ಪಾಯಿಂಟ್ ಅಂತ ಹೇಳ್ತೇವೆ ನಾವು, ನಮ್ಮ ಕೆಳಗಿನ ಒಂದು ತುದಿ, ಅಲ್ಲಿಂದ ಹಿಡಿದು ಕಾಶ್ಮೀರದವರೆಗೆ ನಮಗೆ ಇದರ ಒಂದು ಅವಶ್ಯಕತೆ ಇದ್ದೇ ಇದೆ.
ಕನ್ಯಾಕುಮಾರಿ.
ಸೊ ಹಾಗಾಗಿ ಇದರ ಒಂದು ಬೇಡಿಕೆ ಯಾವತ್ತೂ ಇಳಿಯೋದಿಲ್ಲ. ಇದಕ್ಕೆ ಒಂದು ಉತ್ತಮವಾದಂಥ ಬೇಡಿಕೆ ಇದೆ. ನಾವು ಮೊದಲೇ ಹೇಳಿರೋ ಪ್ರಕಾರ ಎಲ್ಲ ಫೀಲ್ಡಲ್ಲಿ ನಮ್ಮ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಔಷಧಿಗಳಲ್ಲಿ ಬಳಸ್ತಾರೆ. ಸೊ ಹಾಗಾಗಿ ಇದಕ್ಕೆ ತುಂಬಾ ಬೆಲೆ, ತುಂಬಾ ಬೇಡಿಕೆ ಇದೆ. ಹೆದರುವಂಥ ಅವಶ್ಯಕತೆ ಇಲ್ಲ. ಪಕ್ಕದಲ್ಲಿರುವಂತಹ ಒಂದು ದೊಡ್ಡ ದೊಡ್ಡ ಒಂದು ಸಿಟಿಗಳಲ್ಲಿ ಕೂಡ ಇದನ್ನ ಕೊಂಡ್ಕೊಳ್ತಾರೆ. ಸೊ ನಮಗೆ ನಮ್ಮ ಹತ್ತಿರದ ಮಾರ್ಕೆಟ್ ಅಂತ ಹೇಳಿದ್ರೆ ಸಿರ್ಸಿ ಮಾರ್ಕೆಟ್ ಇದೆ ನಮಗೆ, ಹಾಗೆ ಭಟ್ಕಳ, ಕುಮಟಾ, ಹೊನ್ನಾವರ ಈ ರೀತಿ ಮಾರ್ಕೆಟ್ಗಳಿದ್ದಾವೆ. ನಾವು ಕಟಾವು ಮಾಡ್ಕೊಂಡು ನಾವು ಇಲ್ಲಿಗೆ ಕಳಿಸ್ತೇವೆ, ನೀವು ಹುಬ್ಳಿಗೆ ಕಳಿಸ್ಬೋದು, ದಾವಣಗೆರೆ ಕಳಿಸ್ಬೋದು, ಇನ್ನು ನಾನಾ ರೀತಿಯ ಮಾರ್ಕೆಟ್ಗಳಿದ್ದಾವೆ. ನಿಮಗೆ ಇದನ್ನು ಬೆಳೆದಿದ್ದಾರೆ ಅಂತ ಗೊತ್ತಾದ್ರೆ, ಇದರ ಒಂದು ವ್ಯಾಪಾರಿಗಳು ಇದನ್ನು ಬೆಳೆದಿದ್ದಾರೆ ಅಂತ ಗೊತ್ತಾದ್ರೆ ನಿಮ್ಮ ಬಳಿಯೇ ಬಂದು ಅವರು ಕಟಾವು ಮಾಡ್ಕೊಂಡು ಹೋಗ್ತಾರೆ. ನೀವು ಕಟಾವು ಮಾಡ್ಕೊಂಡು ಅವರಿಗೆ ಕೊಡ್ಬೇಕಂತ ಅವಶ್ಯಕತೆ ಇಲ್ಲ, ಅವರೇ ನಿಮ್ಮ ಬಳಿ ಬಂದು ಕಟಾವು ಮಾಡ್ಕೊಂಡು ಹೋಗ್ತಾರೆ ವೀಕ್ಷಕರೇ.
ಓಹೋ, ಅಂದರೆ ಅಷ್ಟು ಬೇಡಿಕೆ ಇದೆ ಅದೀಗ ಮಾರ್ಕೆಟಿಂಗಲ್ಲಿ.
ಹಾ, ಅಷ್ಟು ಬೇಡಿಕೆ ಇದ್ದೇ ಇದೆ ಇದಕ್ಕೆ
ಹಾಗಾದರೆ ಯಾವುದು ಮಾರ್ಕೆಟಿಂಗ್ ಏನು ಚಿಂತೆ ಇಲ್ಲ, ಮೊದಲು ಬೆಳಿಬೇಕು, ನಂತರ ಇದನ್ನು ಮಾರ್ಕೆಟ್ ಹೇಗೆ ಆಗೇ ಆಗುತ್ತೆ.
ಮಾರ್ಕೆಟ್. ಹೌದು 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 ಹೌದು, ಮೊದಲು ಬೆಳೀರಿ ಇದನ್ನ.
ಈಗ ಮೊದಲು ಇದೇ ಥರ ಇರುತ್ತೆ, ಎಲ್ರಿಗೂ ಒಂದು ಮನಸ್ಸಲ್ಲಿ ಇರುತ್ತೆ. ಆದರೆ ಇದು ತಾನಿಂದ ತಾನೇ ಅದಕ್ಕೆ ಮಾರ್ಕೆಟಿಂಗ್ ಸಿಗುತ್ತೆ.
ಪಾಲಿ ಹೌಸ್ಗಳಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಈಗಿನ ಕಾಲದಲ್ಲಿ ಜನ.
ಹೌದು ಹೌದು, ಅಂದರೆ ಅಷ್ಟು ಬೇಡಿಕೆ ಇದೆ ಅದಕ್ಕೆ.
ಹೌದು.
ಹಾಗಾದರೆ ತುಂಬ ಒಳ್ಳೆಯ ಒಂದು ವಿಚಾರವನ್ನು ನಮ್ಮ ರೈತರಿಗೆ ನೀವು ಹಂಚಿಕೊಟ್ಟಿದ್ದೀರಾ, ನಿಮಗೆ ತುಂಬ ಧನ್ಯವಾದಗಳು. ಇದರ ಬಗ್ಗೆ ಒಂದು ವಿಸ್ತಾರವಾದ ಒಂದು ನೀವು ಮಾಹಿತಿಯನ್ನು ಕೊಟ್ಟಿದ್ದೀರಾ, ನಿಮಗೆ ತುಂಬ ತುಂಬ ಧನ್ಯವಾದಗಳು.
ನಿಮಗೂ ಕೂಡ ತುಂಬಾ ಧನ್ಯವಾದಗಳು ವೀಕ್ಷಕರೇ.
ನೋಡಿದ್ರಲ್ಲ ವೀಕ್ಷಕರೇ, ಸಾಮಾನ್ಯವಾಗಿ ತಿಳಿದಿರುವಂಥ ನಾವು ಏನು ವೀಳ್ಯದೆಲೆ ಇದೆ, ಇದರಲ್ಲಿ ಎಷ್ಟು ನಾವು ಲಾಭವನ್ನು ಗಳಿಸ್ಕೋಬಹುದು. ಬರೀ 10 ಗುಂಟೆ ಜಾಗದಲ್ಲಿ 1000 ಬಳ್ಳಿನ ನೆಟ್ಟು 20ರಿಂದ 22 ಪೆಂಡೆಗಳನ್ನು ನಾವು ತೆಗಿಬೋದು ಅನ್ನುವಂತಹ ಒಂದು ಮಾತು ನಮ್ಮ ಸ್ಟ್ಯಾನಿಡಿಸ್ ಅವರು ಹೇಳಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ನಾವು ಇನ್ನೂ ಬೇರೆ ಬೇರೆ ಒಂದು ಬೆಳೆಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನದ ಬಗ್ಗೆ ಮಾಹಿತಿಯನ್ನು ತರ್ತಾ ಇರ್ತೇವೆ, ವಿಡಿಯೋಗಳನ್ನು ತರ್ತಾ ಇರ್ತೇವೆ. ಇನ್ನೂ ಯಾರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಾವು ಹಾಕಿರುವಂಥ ವಿಡಿಯೋ ನಿಮಗೆ ಥಟ್ ಅಂತ ನಿಮಗೆ ಮೆಸೇಜ್ ಬರುತ್ತೆ. ಅವಾಗ ನೀವು ಫಟ್ ಅಂತ ನೀವು ಈ ನಮ್ಮ ವಿಡಿಯೋನ ನೋಡ್ಕೋಬಹುದು. ಹಾಗಾದ್ರೆ ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye bye.